ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿನಿ. ನಾವು ಫುಲ್ ಗಿಚ್ಚಿಗಿಲಿಗಿಲಿದ್ದೀವಿ ದೇವರು. ದೇವರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೀವಿ ಅಂದ್ರೆ, ಏನಚಂದ ಕಾಣತಿ ಎಪೋರಿ ನೀ ನಾಜುಕ ನಾರಿ, ಎಷ್ಟ ಚಂದ ಕಾಣತಿ ಎಪೋರಿ ನೀ ನಾಜುಕ ನಾರಿ, ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ. ದೇವರು ಈ ಸಾಂಗ್ ಹಾಡಿದವ್ರು ಯಾರಂದ್ರ ನಮ್ಮ ಉತ್ತರ ಕರ್ನಾಟಕ ಸಿಂಗರ್ ನಮ್ಮ ದಯಾನಂದ ಅಣ್ಣ ಬಡಿಗೇರವರು ಹಾಡಿರುವ ಸಾಂಗ್ ದೇವರು. ದೇವರು ಇನ್ನ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ದೇವರು. ಹಾಗೆ ಈ ಸಾಂಗ್ ಹೆಂಗೆ ಆಗ್ತದೆ ಅಂತ ಹೇಳಿ ಕಾಮೆಂಟ್ ಮಾಡೋದು ಮರಿದೀರಿ ದೇವರು. ದೇವ್ರು ಇನ್ನ ಇನ್ಸ್ಟಾಗ್ರಾಮ್ ಐಡಿ ಒಳಗೆ ಯಾರು ಫಾಲೋ ಮಾಡಿಲ್ಲ, Rahul Tonashyal ಐಡಿ ಪಟ್ ಪಟ್ ಹೋಗಿ ಫಾಲೋ ಮಾಡಿ ದೇವರು. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಆ ಸಾಂಗ್ನು ರಿಯಾಕ್ಷನ್ ಮಾಡೋಣ ದೇವರು. ಬನ್ನಿ ದೇವರು, ತಡ ಮಾಡ್ದಕ್ಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ರೆಡಿ ಸ್ಟಡಿ ಗೋ ದೇವರು.
ಎಷ್ಟು ಚಂದ ಕಾಣತಿ ಪೋರಿ, ನೀ ನಾಜೂಕ ನಾರಿ. ಏನ ಚಂದ ಕಾಣತಿ ಪೋರಿ, ನೀ ನಾಜೂಕ ನಾರಿ.
ಫುಲ್ ಬೆಂಕಿ ದೇವರು ಸಾಂಗ, 5 ವರ್ಷ ಹಿಂದೆ ಹಾಕಿರುವ ಸಾಂಗ್ ದೇವರು, ಫುಲ್ ಬೆಂಕಿ ಸಾಂಗ್ ದೇವರು. ದೇವ್ರು ಹಂಗೆ ಇನ್ನೂ ಯಾರು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮರೀದಿರಿ ದೇವರು. ಈ ಸಾಂಗ್ ಹೆಂಗೆ ಆಗ್ತದೆ ಅಂತೇಳಿ ಕಾಮೆಂಟ್ ಮಾಡೋದು ಮರೀದಿರಿ ದೇವರು.
ಏನ ಚಂದ ಕಾಣತಿ ಪೋರಿ, ನೀ ನಾಜೂಕ ನಾರಿ. ಎಷ್ಟು ಚಂದ ಕಾಣತಿ ಪೋರಿ, ನೀ ನಾಜೂಕ ನಾರಿ. ಗೋಧಿಯ ಬಣ್ಣ ಬೆಕ್ಕಿನ
ಏನಚಂದ ಕಾಣತೀಯೇ ಪೋರಿ, ಎಷ್ಟು ಚಂದ ಕಾಣ್ತೀಯೇ ಹುಡುಗಿ, ನೀ ನಾಜುಕ ನಾರಿ. ಆ ಹುಡುಗಿ ಎಷ್ಟು ಚಂದ ಕಾಣ್ತಿ ಹುಡುಗಿ, ನೀ ಭಾಳ ನಾಜುಕದಿ. ಗೋಧಿಯ ಬಣ್ಣ ನಿಂದು ಬೆಕ್ಕಿನ ಕಣ್ಣ ಗೆಳತಿ, ನಿಂದು ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ಗೆಳತಿ ನಿಂದು. ತುಂಬಿದ ಗೆಳತಿ ನಿನ್ನ ಗಲ್ಲ ಸೇಬು ಹಣ್ಣಿದ್ದಂಗ, ನಿನ್ನ ಗಲ್ಲ ಸೇಬು ಹಣ್ಣಿದ್ದಂಗ ಗೆಳತಿ, ಸೇಬು ಹಣ್ಣು ಇದ್ದಂಗ. ಬನ್ನಿ ದೇವ್ರು, ಮುಂದೆ ಹೆಂಗದ ನೀವೇ ನೋಡಿ ಎಂಜಾಯ್ ಮಾಡಿದೇವ್ರು.
ನಿನಗಲ್ಲ ಸೇಬು ಹಣ್ಣ, ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ ನೋಡಿ ಹುಡುಗರು ಕಳಿತಾರ ಚೊನ್ನ ಚೊನ್ನ.
ರಾಧಿಕಾ ಪಂಡಿತ ಇದ್ದಂಗ ನೀನ ಗೆಳತಿ, ರಾಧಿಕಾ ಪಂಡಿತ ಅಲ್ಲ ನೀ, ರಾಧಿಕಾ ಪಂಡಿತ ಇದ್ದಂಗ ನೀನ. ನಿನ್ನ ನೋಡಿ ನಮ್ಮ ಓಣ್ಯಾನ ನಮ್ಮ ಊರಾನ ಹುಡುಗರು ನಿನ್ನ ನೋಡಿ ಕಳಿತಾರ ಚೊಣ್ಣ ಚೊಣ್ಣ ಚೊಣ್ಣ. ನಿನ್ನ ನೋಡಿ ನಮ್ಮ ಹುಡುಗರು ಕಳಿತಾರ ಚೊಣ್ಣ. ಮುಂದೆ ಹೆಂಗ ನೀವೇ ನೋಡಿದೇವ್ರು, ಫುಲ್ ಬೆಂಕಿ ಇರ್ತ ಸಾಂಗ, ಸ್ಕಿಪ್ ಮಾಡಿದೆ ಕೊನೆಯವ್ರಿಗೆ ನೋಡಿದೇವ್ರು ಅಂದ್ರೆ ಈ ಸಾಂಗ್ ಅರ್ಥ ಆಗ್ತದ ದೇವ್ರು, ಫುಲ್ ಮಜಾ ಮಾಡಿದೇವ್ರು.
ಏನ ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ. ಎಷ್ಟ ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ.
ದೇವ್ರು ಸ್ಕಿಪ್ ಮಾಡಿದ್ರು ನೋಡಿ ದೇವ್ರು. ಫುಲ್ ಹಳಿ ಸಾಂಗ್ ಏನಿರ್ತಾವ ದೇವ್ರು, ಪ್ರತಿಯೊಂದು ಸಾಂಗ್ ಫುಲ್ ಬೆಂಕಿ ದೇವ್ರು, ಫುಲ್ ಬೆಂಕಿ ದೇವ್ರು, ಫುಲ್ ಬೆಂಕಿ, ಫುಲ್ ಸೂಪರ್ ಆಗಿರೋ ಸಾಂಗ್ ದೇವ್ರು. ಮ್ಯೂಸಿಕ್ ಫುಲ್ ಸೂಪರ್ ಮತ್ತು ಗಾಯನ್ನು ಫುಲ್ ಬೆಂಕಿ ದೇವ್ರು. ಹಾಗೆ ರಿಯಾಕ್ಷನ್ ಯಾರು ಮಾಡ್ಲತ್ತಾರ ಅಂದ್ರೆ ನಿಮ್ಮ ಪ್ರೀತಿಯ ರಾಹುಲ್ ತೊಣಶ್ಯಾಳ ಮಾಡ್ಲಾಕ್ತಾನ ರಿಯಾಕ್ಷನ್ ದೇವ್ರು. ಹಾಗೆ ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು. ನಿಮ್ಮ ಸಪೋರ್ಟ್ ಇದ್ರ ಮುಂದೆ ಹೊಸ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ರಿಯಾಕ್ಷನ್ ಮಾಡಮ್ ದೇವ್ರು.
ತುಂಬಿದ ಗಲ್ಲಕ್ಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ತೋರ್ಸ್ಯಾರ ಸೊಲ್ಲ.
ತುಂಬಿದ ಗಲ್ಲಕ್ಕ ನಿನಗ ಕೊಳ್ಳೆನ ಗೆಳತಿ ಉಮ್ಮ, ತುಂಬಿದ ಗೆಲ್ಲಕ್ಕ ಕೊಳ್ಳೆನ ಮುತ್ತ, ನಿನ್ನ ನೋಡಿ ನಮ್ಮ ಊರಾನ ಹುಡುಗರು ಸೋರ್ಸ್ಯಾರ ಜೊಲ್ಲ ಗೆಳತಿ, ಸೋರ್ಸ್ಯಾರ ಜೊಲ್ಲ. ಅಟ್ಟು ಚಂದದಿ ಗೆಳತಿನಿ, ಅಟ್ಟು ಚಂದದಿ.
ತುಂಬಿದ ಗಲ್ಲಕ್ಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ತೋರ್ಸ್ಯಾರ ಸೊಲ್ಲ. ಕಣ್ಣ ಹೊಡಿಯ ಬ್ಯಾಡ ಹುಡುಗಿ ಹಗಲೆಲ್ಲ, ಕಣ್ಣ ಹೊಡಿಯ ಬ್ಯಾಡ ಹುಡುಗಿ ಹಗಲೆಲ್ಲ, ನಿನಗ ತೋರತೇನ ಬೆಳ್ಳು ಬೆಕ್ಕಿನ.
ಗೆಳತಿ ನಿನ್ನ ನೋಡಿ ಹೊಡಿಬ್ಯಾಡ ಗೆಳತಿ ಕಣ್ಣ, ನಿನಗ ತೋರ್ಸಿನಿ ಬೆಳ್ಳು ಬಿಕ್ಕಿನಾಲ ಗೆಳತಿ. ಎಷ್ಟು ಚಂದದಿ, ಎಷ್ಟು ಅಂದದಿ ಗೆಳತಿ. ನಿನ್ನ ನೋಡಿ ನಮ್ಮ ಊರಾನ ಹುಡುಗರು ಭಾಳ ನಿನ್ನ ಅಭಿಮಾನಿ ಆಗ್ಯಾರ ಗೆಳತಿ, ಅಭಿಮಾನಿ ಆಗ್ಯಾರ. ನಿನ್ನ ಸಲೆಂದ ನಮ್ಮ ಊರಾನ ಮಂದಿಗೆ ಕಣ್ಣ ನಿದ್ದಿಗೆ ಕಣ್ಣಿಗೆ ನಿದ್ದೆ ಹತ್ತವಲ್ದ ಗೆಳತಿ, ಕಣ್ಣಿಗೆ ನಿದ್ದೆ ಹತ್ತವಲ್ದ. ಏನಾದ್ರು ತಪ್ಪಾದ್ರ ಹೊಟ್ಟೆ ಹಾಕೊಂಡು ಕ್ಷಮಿಸಿ ಬಿಡಿ ದೇವರು.
ಏನ ಚಂದ, ಏನ ಚಂದ, ಏನ ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ. ಎಷ್ಟ ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ.
ಎಷ್ಟ ಚಂದ ಕಾಣ್ತೀಯ ಪೋರಿ, ಏನ ಚಂದ ಕಾಣ್ತೀಯ ಪೋರಿ, ನೀ ನಾಜುಕನ ಹಾರಿ ಗೆಳತಿ, ನೀ ನಾಜುಕ್ಕಿದ್ದಂಗೆ ಎಷ್ಟು ಚಂದ ಕಾಣ್ತಿ, ನೀ ಭಾಳ ಬಂಗಾರ ಕಂಡ ಕಾಣ್ತಿ, ಆದರೂ ನೀ ಭಾಳ ನಾಜುಕದಿ ಗೆಳತಿ, ನೀ ಭಾಳ ನಾಜುಕದಿ.
ಎಷ್ಟು ಚಂದ ಕಾಣತಿ ಪೋರಿ
ಈ
ನೀ ನಾಜುಕ ನಾರಿ.
ಏನು ಜರ ತಪ್ಪಾದ್ರೆ ಹೊಟ್ಯಾಕೊಂದು ಕ್ಷಮಿಸಿ ಬಿಡಿ ದೇವರು, ಏರ್ ಪೂರ ಆದ್ರ.
ಕೆಂಪನ ಹುಡುಗಿ ಬಾಕಿ ನಿನ್ನ ಗಡಗಿ, ನನ್ನ ಕೈಯಾಗ ಸಿಕ್ಕ ಒದ್ದಾಡಿ ಹೋಗಿ. ಆ ಕೆಂಪನ ಹುಡುಗಿ ಜ್ವಾಕಿ ನಿನ್ನ ಗಡಗಿ, ನನ್ನ ಕೈಯಾಗ ಸಿಕ್ಕ ಒದ್ದಾಡಿ ಹೋಗಿ. ಇದ್ದಂಗ ನೀನು ಮೊಸರಿ
ಜ್ವಾಕಿ ನಿನ್ನ ಗೆಳತಿ, ನಿನ್ನ ಗಡಿಗೆ ಜ್ವಾಕಿ ಹಿಡ್ಕೋ ಗೆಳತಿ, ನನ್ನ ಕೈಯ ಸಿಕ್ಕರ್ ನೀ ಒದ್ದಾಡಿ ಹೋಗಬೇಡ. ನಾನು ಇದ್ದಂಗೆ ಭಾಳ ಬಲಿಶಾಲಿ ಗೆಳತಿ, ಭಾಳ ಬಲಿಶಾಲಿ ಅದೀನಿ. ನನ್ನ ಕೈಯಾಗ ಒಟ್ಟ ಸಿಗಾಕ ಹೋಗಬೇಡ. ಅಕಸ್ಮಾತ್ ಸಿಕ್ಕಿ ಅಂದ್ರೆ ನನ್ನ ಕೈಯಾಗ ಸಿಕ್ಕಿ ಒದ್ದಾಡಿ ಹೋಗಬೇಡ, ಸಂಕಟ ಪಡ್ಕೋಬೇಡ. ನನ್ನ ಕೈ ಸಿಗಬೇಡ. ನಿನ್ನ ಗಡಿಗೆ ಜ್ವಾಕಿ ಇಟ್ಕೊಂಡು ಕುಂದ್ರ ಗೆಳತಿ, ನಿನ್ನ ಗಡಿಗೆ ಜ್ವಾಕಿ ಇಟ್ಕೊಂಡು ಕುಂದ್ರ ಅಂತಾಳೆ ಅಣ್ಣ ಹೇಳಾಕತ್ತಾನ. ಮುಂದೆ ಹ್ಯಾಂಗದ ದೇವ್ರು.
ಗಡಗಿ, ಇದ್ದಂಗ ನೀನು ಮೊಸರಿನ ಗಡಗಿ, ಒಳ್ಳಿ ನೋಡಬೇಡ ನನ್ನ ತಿರುಗಿ. ಏನ ಚಂದ.
ಗೆಳತಿ ಇದ್ದಂಗ ನೀನು ಮೊಸರಿನ ಗಡಿಗಿ, ನನಗೆ ಹೊಳ್ಳಿ ನೋಡಬೇಡ ನೀ ತಿರುಗಿ. ಹೊಳ್ಳಿ ನೋಡಿದ್ರೆ ನನಗೆ ಭಾಳ ಸಂಕಟ ಆಗ್ತದ ಹೊಟ್ಯಾಗ. ನಿನ್ನ ಬಿಟ್ರ ನನಗೆ ಯಾರೂ ಇಲ್ಲ ಗೆಳತಿ. ಅಟ್ಟು ಭಾರಿ ಕಾಣಕತ್ತಿ ಗೆಳತಿ, ನೀ ಅಟ್ಟು ಭಾರಿ ಕಾಣತಿ, ಭಾಳ ಮಸ್ತ್ ಕಾಣತಿ, ಭಾಳ ಗಿಚ್ಚಿ ಕಾಣತಿ, ಭಾಳ ಬೆಂಕಿ ಕಾಣತಿ.
ಏನ ಚಂದ ಕಾಣತಿ ಹುಡುಗಿ, ನನ್ನ ಬಂಗಾರ ಬೆಡಗಿ. ಏನ ಚಂದ ಕಾಣತಿ ಪೋರಿ, ನೀ ನಾಜೂಕನ.
ಏನು ಚಂದ ಕಾಣ್ತಿ ಪೋರಿ, ನೀ ಇದ್ದಂಗ ನನ್ನ ಬಂಗಾರದ ಗಡಿಗೆ ಗೆಳತಿ, ನನ್ನ ಬಂಗಾರದ ಚಿನ್ನ, ಬಂಗಾರದ ಮುತ್ತು ರತ್ನ ಇದ್ದಂಗೆ ಗೆಳತೀನಿ, ಬಂಗಾರದ ಮುತ್ತು ರತ್ನ ಇದ್ದಂಗೆ ಗೆಳತಿ, ಬಂಗಾರದ ಮುತ್ತು ರತ್ನ ಇದ್ದಂಗೆ. ಎಷ್ಟ ಚಂದ ಕಾಣತಿಯೇ ಪೋರಿ. ಫುಲ್ ಬೆಂಕಿ ಸಾಂಗ್ ದೇವರು, ಅದ್ಭುತವಾದ ಸಾಂಗ್ ದೇವರು. ಇನ್ನಾರ್ಲೆ ಇನ್ನ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ದೇವರು. ಹಾಗೆ ಈ ಸಾಂಗ್ ಹೆಂಗಾಗಿದೆ ಅಂತೇಳಿ ಕಾಮೆಂಟ್ ಮಾಡೋದು ಮರ್ಯಾದಿರಿ ದೇವರು. ನಿಮ್ಮ ಸಪೋರ್ಟ್ ನಮಗೆ ಭಾಳ ಬೇಕು ದೇವರು, ಭಾಳ ಬೇಕು ದೇವರು. ದೇವರು ಸಾಂಗ್ ಹ್ಯಾಂಗ ಆಗ್ಯದ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಹಾಗೆ ಸಪೋರ್ಟ್ ಭಾಳ ಬೇಕು ದೇವರು. ನಿಮ್ಮ ಸಪೋರ್ಟ್ ಇದ್ರೆ ಮುಂದೆ ಹೊಸ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತು ತರಮ್ ದೇವರು. ಅಲ್ಲಿವರೆಗೂ ನೋಡ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ನಿಮ್ಮ ಸಪೋರ್ಟ್ ಇದ್ರೆ ಮುಂದೆ ಹೋಗಿ.